ಸ್ನೇಹಿತರೆ ನಮಸ್ಕಾರ, welcome to Pranathi academy. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ kpsc ಅವರು ಇತ್ತೀಚೆಗೆ land surveyor ಹುದ್ದೆಗಳನ್ನು ಸುಮಾರು ಏಳ್ನೂರೈವತ್ತು ಹುದ್ದೆಗಳನ್ನು ಕಾಲ್ ಮಾಡಿದರು. ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಎಕ್ಸಾಮ್ಗೆ ಬೇಕಾದಂತಹ ಒಂದು ಮಾಹಿತಿ ಹಾಗೂ ಸ್ಪೆಸಿಫಿಕ್ ಪೇಪರ್ಗೆ ಸಂಬಂಧಪಟ್ಟಂತಹ ಒಂದು ಕ್ಲಾಸಸ್ ಬಗ್ಗೆ ನಾವು ಒಂದು ಡೀಟೇಲ್ ಆದ ಒಂದು ಕೋರ್ಸನ್ನು ಮಾಡಿದ್ದೇವೆ. ಈ course ಬಗ್ಗೆ ನಾನು ನಿಮಗೆ ಸಂಪೂರ್ಣವಾದ ಒಂದು ಒಂದು ಕ್ಲಾರಿಫಿಕೇಶನ್ ಇವಾಗ ಕೊಡಲು ಬಂದಿದ್ದೇನೆ. ದಯವಿಟ್ಟು ಈ ಒಂದು ವಿಡಿಯೋನ ನೋಡಿ, ನಿಮಗೆ ಈ ಸಂಪೂರ್ಣವಾದ ಒಂದು ಮಾಹಿತಿ ಸಿಗುತ್ತೆ. ಸ್ನೇಹಿತರೆ, ನಾವಿಲ್ಲಿ ಗಮನಿಸೋದಾದ್ರೆ ಮ್ಯಾಥಮೆಟಿಕ್ಸ್ ಏನಿದೆಯಲ್ಲ, ಮ್ಯಾಥಮೆಟಿಕ್ಸ್ಗೆ ಏನಂತಂದ್ರೆ ಒಂದು ಸೆವೆಂಟಿ ಪರ್ಸೆಂಟ್ ಸಿಲೆಬಸ್ನ ಇಟ್ಟಿದ್ದಾರೆ. ಅಂದರೆ ನಮಗೆ ಔಟ್ ಆಫ್ ಹಂಡ್ರೆಡ್ ಕ್ವಶನ್ಸ್ಗೆ ಏನಂದರೆ ಸೆವೆಂಟಿ ಏನು ಕ್ವಶನ್ಸ್ ಬರುತ್ತಲ್ವಾ, ಈ ಸೆವೆಂಟಿ ಕ್ವಶನ್ಸ್ ಬಂದ್ಬಿಟ್ಟು ನಮಗೆ ಒಂದು ಮ್ಯಾಥಮೆಟಿಕ್ಸಿಂದ ಒಂದು ಬರತಕ್ಕಂಥ ಒಂದು ಕ್ವಶನ್ಸ್ ಆಗಿವೆ. ಅದೇ ರೀತಿ ನೋಡೋದಾದ್ರೆ physics ನೋಡೋದಾದ್ರೆ ಫಿಸಿಕ್ಸ್ನಲ್ಲಿ ನಮಗೆ ಸುಮಾರು ಒಂದು ಇಪ್ಪತ್ತು ಕ್ವಶನ್ಸ್ ಫಿಸಿಕ್ಸಿಂದ ಬರುತ್ತೆ. ಅದೇ ರೀತಿ ನೋಡೋದಾದ್ರೆ ಜಿಯೋಗ್ರಫಿನ ನೋಡೋದಾದ್ರೆ ಒಂದು ಟೆನ್ ಕ್ವಶನ್ಸ್ ಬಂದ್ಬಿಟ್ಟು ನಮಗೆ geography ಒಂದು ಕಂಟೆಂಟಿಂದ ಬರುತ್ತೆ. ಅದಕ್ಕೆ ನಾವೇನಂದ್ರೆ ಇದಕ್ಕೋಸ್ಕರ ಒಂದು ಕೋರ್ಸ್ನ ಡಿಸೈನ್ ಮಾಡಿದ್ದೇವೆ. ಈ ಕೋರ್ಸ್ನ ಒಂದು ಹೆಚ್ಚು ಕಡಿಮೆ ಒಂದು ನಲವತ್ತೈದು ದಿವಸದಲ್ಲಿ ನಿಮಗೆ ಈ course ಕಂಪ್ಲೀಟ್ ಆಗುತ್ತೆ. ಈ course ಬಗ್ಗೆ ನೋಡೋದಾದ್ರೆ ನಾವು ಮ್ಯಾಥಮೆಟಿಕ್ಸ್ ಮ್ಯಾಥಮೆಟಿಕ್ಸಲ್ಲಿ ಒಂದು ನಾವು ಯಾವ ಥರ ಕ್ಲಾಸಸ್ನ ಕಂಡಕ್ಟ್ ಮಾಡ್ತೀವಿ ಅಂತಂದರೆ, ಮ್ಯಾಥಮೆಟಿಕ್ಸಲ್ಲಿ ನಾವು ಏನಂದರೆ ಮೊದಲು ಒಂದು ಚಾಪ್ಟರ್ ವೈಸ್ನ ಆಗಿರುವಂತಹ ಒಂದು ಕೋರ್ಸ್ನ ಚಾಪ್ಟರ್ ವೈಸ್ ಒಂದು ಕೋರ್ಸ್ನ ಡಿಸೈನ್ ಮಾಡಿದ್ದೇವೆ. ಇದರಲ್ಲಿ ಏನಾಗುತ್ತೆ ಅಂತಂದರೆ ಪ್ರತಿಯೊಂದು ಚಾಪ್ಟರ್ನು ನಾವು ಫಸ್ಟ್ ಥಿಯರಿ ಬೇಸ್ಡ್ನ ಒಂದು ಫಸ್ಟ್ ಏನು ಮಾಡ್ತೀವಿ ಅಂದರೆ ಥಿಯರಿ ಬೇಸ್ಡ್ ಕಾನ್ಸೆಪ್ಟ್ಸ್ನ ಕ್ಲಾರಿಟಿ ಮಾಡ್ತೀವಿ, ಕ್ಲಾರಿಫಿಕೇಶನ್ ಕೊಡ್ತಾ ಹೋಗ್ತೀವಿ. ಅದೇ ರೀತಿ ನೆಕ್ಸ್ಟ್ ನೋಡೋದಾದ್ರೆ ಸೆಕೆಂಡ್ ಸ್ಟೆಪ್ಪಲ್ಲಿ ಏನು ಮಾಡ್ತೀವಿ ಅಂದರೆ ಪ್ರತಿದಿನ ಏನು ನಿಮಗೆ ಒಂದು ಕ್ಲಾಸ್ ಆಗಿರುತ್ತೋ ಆ ಕ್ಲಾಸ್ ಮೇಲೆ ನಿಮಗೆ ಅವತ್ತೇ ಪ್ರತಿದಿನ ಎಮ್ ಸಿ ಕ್ಯೂಸ್ನ ಸಾಲ್ವ್ ಮಾಡ್ತೀವಿ. ಇದರಿಂದ ಏನಾಗುತ್ತೆ ಅಂತಂದರೆ ಕಂಪ್ಲೀಟ್ ನಿಮಗೆ ಎಕ್ಸಾಮ್ ಬೇಕಾಗಿರುವಂಥ ಒಂದು ಪ್ರಿಪ್ರೇಷನ್ ಇಲ್ಲಿ ಕಂಪ್ಲೀಟ್ ಆಗುತ್ತೆ. ಸುಮಾರು ಹೆಚ್ಚು ಕಡಿಮೆ ಇದು ಏನಂತಂದರೆ ಒಂದು ಮ್ಯಾಥಮೆಟಿಕ್ಸ್ ನೋಡೋದಾದ್ರೆ ಒಂದು ಹಂಡ್ರೆಡ್ ಅವರ್ಸ್ ಕ್ಲಾಸ್ ಕ್ಲಾಸ್ ಆಗುತ್ತೆ. ಅದ್ರ ಜೊತೆಗೆ ಒಂದು ಎಮ್ ಸಿ ಕ್ಯೂಸ್ ಒಂದು ಫಿಫ್ಟಿ ಅವರ್ಸ್ ನೋಡೋದಾದ್ರೆ ನಿಮಗೆ ಟೋಟಲ್ ಒಂದು ಒನ್ ಫಿಫ್ಟಿ ಅವರ್ಸ್ನಷ್ಟು ಒಂದು ಕ್ಲಾಸ್ ಬರೋ ಚಾನ್ಸಸ್ ಇದೆ. ಅಂದರೆ ಒನ್ ಫಿಫ್ಟಿ ಅವರ್ಸು ಕ್ಲಾಸ್ ನಿಮಗೆ ಮ್ಯಾಥಮೆಟಿಕ್ಸ್ ಮೇಲೆ ಇರುತ್ತೆ. ಅದೇ ಥರ ನಾವು ನೆಕ್ಸ್ಟ್ ನೋಡೋದಾದರೆ geography ನೋಡೋಣ. ಜಿಯೋಗ್ರಫಿಗಿಂತ ಮುಂಚೆ physics ನೋಡ್ತಾ ಬರೋಣ. physics ನಾವು ನೋಡೋದಾದ್ರೆ ಏನಾಗುತ್ತೆ ಅಂದರೆ ಫಿಸಿಕ್ಸ್ಗೆ ಒಂದು ಇಲ್ಲಿ ನಮಗೆ ಟ್ವೆಂಟಿ ಪರ್ಸೆಂಟ್ ಒಂದು ವೆಯ್ಟೇಜ್ ಇರೋದ್ರಿಂದ ಈ ಟ್ವೆಂಟಿ ಪರ್ಸೆಂಟ್ ವೆಯ್ಟೇಜ್ ಇದೆ. ಆ ಟ್ವೆಂಟಿ ಪರ್ಸೆಂಟ್ ವೆಯ್ಟೇಜ್ ಇರೋದ್ರಿಂದ ಸುಮಾರು ನಮಗೆ ಏನಂತಂದರೆ ಇಲ್ಲಿ ಫಿಸಿಕ್ಸ್ಗೂ ಅಷ್ಟೇ ಒಂದು ತರ್ಟಿ ಟು ಫಾರ್ಟಿ ಅವರ್ಸ್ ಒಂದು ಕ್ಲಾಸ್ ಬೇಕಾಗುತ್ತೆ. ಅಂದರೆ ಒಂದು ಕ್ಲಾಸ್ನ ಡ್ಯೂರೇಷನ್ ತೊಗೊಂಡಾದರೆ ಒಂದು ತರ್ಟಿ ಟು ಫಾರ್ಟಿ ಅವರ್ಸ್ ಬೇಕಾಗುತ್ತೆ. ಈ ಕ್ಲಾಸ್ನ ನಿಮಗೆ ಏನಂತಾರೆ ನಾವು ತರ್ಟಿ ಟು ಫಾರ್ಟಿ ಅವರ್ಸಲ್ಲಿ ಕಂಪ್ಲೀಟ್ ಮಾಡಿಕೊಡ್ತೀವಿ. ಅದ್ರ ಜೊತೆಗೆ ಏನಾಗುತ್ತೆ ಅಂತಂದರೆ ಒಂದು ಟೆನ್ ಟು ಫಿಫ್ಟೀನ್ ಅವರ್ಸ್ ಬಂದ್ಬಿಟ್ಟು ನಿಮಗೆ ಒಂದು ten to fifteen hours M C Qs ತೊಗೊಂಡು, ಅಂದರೆ ಪ್ರತಿಯೊಂದು ಸಬ್ಜೆಕ್ಟ್ ಅಂದರೆ ಟಾಪಿಕ್ ಮೇಲೂ ನಿಮಗೆ ಪ್ರತಿಯೊಂದು ಟಾಪಿಕ್ ಮೇಲೆ ಎಮ್ ಸಿ ಕ್ಯೂಸ್ನ ತೊಗೊಬಿಟ್ಟು ಡೀಟೇಲಾಗಿ ಸಾಲ್ವ್ ಮಾಡಿಕೊಡ್ತೀವಿ. ಇದು ಬಂದ್ಬಿಟ್ಟು ಫಿಸಿಕ್ಸ್ಗೆ ಸಂಬಂಧಪಟ್ಟಂತಹ ಒಂದು course ಆಗಿ ಅಂದರೆ ಬ್ಯಾಚ್ ಆಗಿರುತ್ತೆ. ಅದೇ ರೀತಿ ನಾವು ನೆಕ್ಸ್ಟ್ geography ನೋಡೋದಾದರೆ geography ಬಂದ್ಬಿಟ್ಟು ಇಲ್ಲಿ ಟೆನ್ ಪರ್ಸೆಂಟ್ ವೆಯ್ಟೇಜ್ ಇದೆ. ಅಂದರೆ ten percent is also very important. ಯಾಕಂದರೆ ಟೆನ್ ಕ್ವಶನ್ಸ್ ಜಿಯೋಗ್ರಫಿದಿಂದ ಬರೋದಾದರೆ ಇದೇನಂತಾರೆ ನಮಗೆ ತುಂಬ ಈಸಿಯಾಗಿರುವಂಥ ಒಂದು ಸಿಲೆಬಸ್ಸು ಸಹ ಆಗಿದೆ. ಜಿಯೋಗ್ರಫಿನ ಒಂದು ಈಸಿಯಾಗಿ ಒಂದು ಸಿಲೆಬಸ್ ಅಷ್ಟೇ ತುಂಬ ಶಾರ್ಟ್ ಸಿಲೆಬಸ್ ಕೊಟ್ಟಿದ್ದಾರೆ. ಇದರಿಂದ ನಿಮಗೆ ಅಷ್ಟನ್ನು ಒಂದು ನೀಟಾಗಿ ಓದ್ಕೊಳ್ಳೋದ್ರಿಂದ ನಿಮ್ಗೆ ಹತ್ತು ಮಾರ್ಕ್ಸ್ನ ಇಲ್ಲಿ ನೀವು ಕವರ್ ಮಾಡ್ಕೋಬೋದು. ಇಲ್ಲಿ ನೋಡೋದಾದರೆ ನಿಮಗೆ ಇಲ್ಲಿ ಹೆಚ್ಚು ಕಡಿಮೆ ನಿಮಗೆ ಇಲ್ಲಿ forty hours forty hours geography class ಬರುತ್ತೆ. ಪ್ಲಸ್ ಎಮ್ ಸಿ ಕ್ಯೂಸ್ ನೋಡೋದಾದರೆ ಇದು ಒಂದು ಫಿಫ್ಟೀನ್ ಟು ಟ್ವೆಂಟಿ ಅವರ್ಸ್ ಅಂದರೆ ಸಬ್ಜೆಕ್ಟ್ ವೈಸ್ ಏನು ಒಂದು ಟಾಪಿಕ್ ವೈಸ್ ನಿಮಗೆ ಎಮ್ ಸಿ ಕ್ಯೂಸ್ ಮಾಡೋದಾದರೆ ಹೆಚ್ಚು ಕಮ್ಮಿ ಒಂದು ಫಾರ್ಟಿ ಫೈವ್ ಟು ಒಂದು ಫಿಫ್ಟಿ ಅವರ್ಸ್ ಬಂದ್ಬಿಟ್ಟು ನಿಮಗೆ geography ಕ್ಲಾಸಸ್ ಸಹ ಇರುತ್ತೆ.
ಇದು ಈ ಒಂದು ಸಬ್ಜೆಕ್ಟ್ಸ್ನ ಯಾರ್ಯಾರು ಹ್ಯಾಂಡಲ್ ಮಾಡ್ತಾರೆ ಅಂತ ನೋಡೋದಾದರೆ, ನೀವು ಆಲ್ರೆಡಿ ಡೆಮೋ ಸೆಕ್ಷನ್ಸ್ನ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಇಲ್ವಂತಂದರೆ ಒಂದು ವಾಟ್ಸಪ್ ಚಾನಲ್ಗಳಲ್ಲಿ ನಾವು ಮೆನ್ಷನ್ ಮಾಡಿದ್ವಿ. ಡೆಮೋ ಸೆಕ್ಷನ್ನ ನೀವು ನೋಡಿರ್ಬೋದು. ಈ ಮ್ಯಾಥಮೆಟಿಕ್ಸ್ನ ಬಂದ್ಬಿಟ್ಟು ರಘು ಸರ್ ಅಂತ ಅಂದ್ಬಿಟ್ಟು ಇವರು ನಿಮಗೆ ಏನಂತಂದರೆ ಹ್ಯಾಂಡಲ್ ಮಾಡ್ತಾರೆ. ಇದು ಮ್ಯಾಥಮೆಟಿಕ್ಸ್ನ ಕಂಪ್ಲೀಟ್ ಮ್ಯಾಥಮೆಟಿಕ್ಸ್ನ ರಘು ಸರ್ ಹ್ಯಾಂಡಲ್ ಮಾಡ್ತಾರೆ. ಈ physics ಅಂತ ಬಂದಾಗ ಇಬ್ಬರು ಟೀಚರ್ಸ್ ಇದನ್ನು ಹ್ಯಾಂಡಲ್ ಮಾಡ್ತಾರೆ. physics Kannada ಮೀಡಿಯಂ ಅವ್ರಿಗೆ ರವಿಕಾಂತ್ ವೈಕೆ ಅಂತ ಇದ್ದಾರಲ್ವ, ರವಿಕಾಂತ್ ವೈಕೆ ಸರ್ ಅವರು ಹ್ಯಾಂಡಲ್ ಮಾಡ್ತಾರೆ. ಅದೇ ರೀತಿ ಇಂಗ್ಲೀಷ್ ಮೀಡಿಯಂ ಅಂತ ಬಂದಾಗ ಲಾವಣ್ಯ ಮೇಡಮ್, ಇವ ಲಾವಣ್ಯ ಮೇಡಮ್ ಅಂತಿದ್ದಾರೆ, ಅವರು ಕಂಡಕ್ಟ್ ಅಂದರೆ ಈ ಕ್ಲಾಸಸ್ನ ತಗೋತಾರೆ. ಅದೇ ರೀತಿ geography ಅಂತ ನೋಡೋದಾದ್ರೆ ಜಿಯೋಗ್ರಫಿನ ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಲ್ಯಾಂಗ್ವೇಜಲ್ಲೂ ಸಹ ಪವನ್ ಪ್ರಕಾಶ್ ಸರ್ ಅಂತ ಇದ್ದಾರೆ. ಪವನ್ ಪ್ರಕಾಶ್ ಸರ್ ಅವರ ಒಂದು ಡೆಮೋ ಸೆಕ್ಷನ್ಸು ಸಹ ನಿಮಗೆ ಲಾಸ್ಟ್ ಟೈಮ್ ಅಪ್ಡೇಟ್ ಮಾಡಿದ್ವಿ, ಲಾಸ್ಟ್ ವೀಕಲ್ಲಿ ನೋಡಿರ್ತೀರಾ. ಎಲ್ಲ ಕ್ಲಾಸಸ್ಸು ಅಷ್ಟೇ ತುಂಬ ಚೆನ್ನಾಗಿ ಬರ್ತಾ ಇದೆ. ದಯವಿಟ್ಟು ನೀವು ಡೆಮೋ ಕ್ಲಾಸಸ್ನ ವೀಕ್ಷಿಸಿ ಫಸ್ಟು, ಅದಾದಮೇಲೆ ನಿಮ್ಮ ಅಭಿಪ್ರಾಯನ ತಿಳಿಸಿ, ನಿಮ್ಮ ಫೀಡ್ಬ್ಯಾಕ್ ಇಲ್ಲ ಸರ್ ಕ್ಲಾಸಸ್ಸಲ್ಲಿ ತಾವು ಸ್ವಲ್ಪ ಬದಲಾವಣೆಗಳೇನಾದರೂ ಬೇಕಾದರೆ ಇದ್ರೆ ತಿಳಿಸ್ಕೊಡಿ, ನಿಮಗೆ ಬೇಕಾಗಿರುವಂಥ ಒಂದು ಬದಲಾವಣೆಗಳನ್ನು ಸಹ ನಾವು ಮಾಡಿಕೊಡ್ತೇವೆ. ಅದೇ ರೀತಿ ನಿಮಗೆ ಯಾವುದೇ ರೀತಿಯ ಒಂದು ಸಪೋರ್ಟ್ ಬೇಕಾದರೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ನೀವು ಕ್ಲಾಸಸ್ ತಗೊಂಡ್ರೆ ಮಾತ್ರ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕಂತಿಲ್ಲ, ಕ್ಲಾಸಸ್ ತಗೊಂಡಿಲ್ಲ ಅಂದರೂ ಸಹ ಪರವಾಗಿಲ್ಲ. ನಿಮಗೆ ಯಾವುದೇ ರೀತಿಯ ಎಕ್ಸಾಮ್ಸ್ ಬಗ್ಗೆ ಒಂದು ಡೌಟ್ಸು ಇದ್ರೂ ನೀವು ಆಫ್ಲೈನ್ ಸೆಂಟರ್ ಆಗಿರುವಂತಹ ಬ್ಯಾಂಗ್ಳೂರು ವಿಜಯನಗರದ ಒಂದು ಸೆವೆಂತ್ ಮೈನಲ್ಲಿ ಇರುವಂತಹ ಆಫ್ಲೈನ್ ಸೆಂಟರ್ಗೂ ವಿಸಿಟ್ ಮಾಡಿ. ಇಲ್ಲ ನಿಮಗೆ ಕಾಲ್ ಮಾಡಿ ಮಾತಾಡ್ಬೇಕನ್ಸಿದ್ರೆ ಯಾವುದೇ ಕ್ಷಣದಲ್ಲಾದರೂ ಪರವಾಗಿಲ್ಲ, ನಿಮಗೆ ಎರಡು ನಂಬರ್ನ ಒಂದು ಡಿಸ್ಪ್ಲೇ ಮಾಡ್ತೀನಿ. ಆ ಎರಡು ನಂಬರ್ಗೆ ನಿಮಗೆ ಯಾವಾಗ ಬೇಕಾದರೂ ನೀವು ಕಾಲ್ ಮಾಡಿ ನಮ್ಮ ಜೊತೆ ಮಾತಾಡ್ಬೋದಾಗಿರುತ್ತೆ. ಅದೇ ರೀತಿ ಬೇರೆ ಯಾವುದೇ ರೀತಿಯ ಸಹಾಯ ಬೇಕಾದರೂ ಸಹ ನೀವು ಒಂದು ಕೇಳಬಹುದು. ನಾವು ಈ course details ನೋಡೋದಾದರೆ ಇದು course ಫೀಸ್ ಯಾವ ಥರ ಇದೆ, ಫೀಸ್ ಸ್ಟ್ರಕ್ಚರ್ ಏನಿದೆ ಅಂತ ಒಂದ್ಸತಿ ನೋಡ್ಕೊಳ್ಳೋಣ. ಒಂದು ನಿಮಿಷ. ಹಾಂ, ನೀವಿಲ್ಲಿ ನೋಡ್ಬೋದು ಸ್ನೇಹಿತರೆ, ಈ course ಅಂದರೆ ಈ ಕಂಪ್ಲೀಟ್ ಹೆಚ್ಚು ಕಡಿಮೆ ನೀವು ಒಂದು ಟೂ ಹಂಡ್ರೆಡಿಂದ ಒಂದು ಟೂ ಟ್ವೆಂಟಿ ಅವರ್ಸ್ ಗಿಂತ ಜಾಸ್ತಿನೇ ಬರುತ್ತೆ course. ಆಲ್ಮೋಸ್ಟ್ ಒಂದು ಟೂ ಫಿಫ್ಟಿ ಅವರ್ಸ್ವರೆಗೂ ಬರ್ಬೋದು. ಯಾಕಂದರೆ ಎಮ್ ಸಿ ಕ್ಯೂಸ್ ಬೇಸ್ಡ್ ಸ್ವಲ್ಪ ತುಂಬ ನಾವು ಒಂದು ಫೋಕಸ್ ಮಾಡೋಣ ಅಂತ. ಯಾಕೆಂತಂದರೆ ನಾವು ಏನೇ ಥಿಯರಿ ಕಲ್ತರೂ ಸಹ ಎಕ್ಸಾಮನ್ನು ಎಮ್ ಎಮ್ ಸಿ ಕ್ಯೂಸ್ ಬೇಸ್ಡಲ್ಲಿ ಅಟೆಂಡ್ ಮಾಡೋದ್ರಿಂದ ಸ್ವಲ್ಪ ಎಮ್ ಸಿ ಕ್ಯೂಸ್ ನಿಮಗೆ ಎಕ್ಸಾಮ್ವರೆಗೂ course ಹೆಚ್ಚು ಕಡಿಮೆ ಒಂದು ನಲವತ್ತೈದರಿಂದ ಐವತ್ತು ದಿನದಲ್ಲಿ ಮುಗಿಯುತ್ತೆ. ಬಟ್ ಮುಗಿದ್ರೂ ಸಹ ನಾವು ಏನಂತಂದರೆ ನಿಮಗೆ ಎಕ್ಸಾಮ್ವರೆಗೂ ಟಿಲ್ ಎಕ್ಸಾಮ್ವರೆಗೂ ಡೈಲಿ ಒನ್ ಅವರ್ ಯಾವ್ದಾದ್ರು ಒಂದು ಸಬ್ಜೆಕ್ಟ್ ಇಲ್ಲ ಟೂ ಅವರ್ಸ್ ಒಂದು ಸಬ್ಜೆಕ್ಟ್ನ ತೊಗೊಂಡು ಎಮ್ ಸಿ ಕ್ಯೂ ಸಾಲ್ವ್ ಮಾಡ್ತಾ ಬರ್ತೇವೆ. ಅದ್ರ ಜೊತೆಗೆ ನಿಮಗೆ ಪ್ರತಿ ಭಾನುವಾರ ನೋಡೋದಾದ್ರೆ ಪ್ರತಿ ಭಾನುವಾರನೂ ಸಹ ನಿಮಗೆ ಒಂದು ಟೆಸ್ಟ್ ಸೀರೀಸ್ ಇರುತ್ತೆ. ಈಗ ನಾವು ಯಾವ ಎಲ್ಲ ಒಂದು ಪೋರ್ಷನ್ಸ್ನ ಈ ವೀಕ್ ಒಳಗಡೆ ಕಂಪ್ಲೀಟ್ ಮಾಡಿರ್ತೀವಿ, ಆ ಪೋರ್ಷನ್ಸ್ ಮೇಲೆ ನಿಮಗೆ ಏನಂತಂದರೆ ವೀಕೆಂಡಲ್ಲಿ ಒಂದು ಟೆಸ್ಟ್ ಇರುತ್ತೆ. ಆ ಟೆಸ್ಟ್ನ ಅನಾಲಿಸಿಸ್ ಸಹ ನಾವೇ ಮಾಡ್ಕೊಡ್ತೇವೆ. ಇಲ್ಲಿ ನೀವು ನಮ್ಮನ್ನು ಈ ಮೂರು ಮೀಡಿಯಾದಲ್ಲಿ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಯೂಟ್ಯೂಬಲ್ಲಿ ಯೂಟ್ಯೂಬಲ್ಲಿ Pranathi academy ಅಂತ ಒಂದು ಚಾನಲ್ ಇದೆ, ಅದ್ರ ಮುಖಾಂತರ ಹೋಗಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮುಖಾಂತರ ಫ್ರೀ ಕ್ಲಾಸಸ್, ಫ್ರೀ ಕಂಟೆಂಟ್ ಮತ್ತು ನಿಮಗೆ ಬೇಕಾದ course ಗೆ ಬೇಕಾಗಿರೋ ಒಂದು ಡೀಟೇಲ್ಸ್ ಸಿಗುತ್ತೆ. ಅದೇ ರೀತಿ ನಿಮಗೆ ಟೆಲಿಗ್ರಾಮಲ್ಲೂ ಅಷ್ಟೇ Pranathi academy at the rate Pranathi academy one ಅಂತ ಇದೆ. ಇದನ್ನ ನೀವು ಸಹ ಸರ್ಚ್ ಮಾಡೋದ್ರಿಂದ ಗೋ ಟೆಲಿಗ್ರಾಮಲ್ಲೂ ಸಹ ನಮ್ಮ ಗ್ರೂಪ್ಗೆ ಜಾಯ್ನ್ ಆಗ್ಬೋದು. ಅದೇ ರೀತಿ ಇಲ್ಲಿ ಡಿಸ್ಪ್ಲೇ ಮೇಲೆ ತೋರಿಸ್ತಿರುವಂತಹ ಒಂದು ಸ್ಕ್ಯಾನರ್ ಇದೆಯಲ್ಲ, ಈ ಸ್ಕ್ಯಾನರ್ನ ನೀವು ಸ್ಕ್ಯಾನ್ ಮಾಡೋದ್ರ ಮುಖಾಂತರ ನಮ್ಮ ವಾಟ್ಸಪ್ ಗ್ರೂಪು ಸಹ ಜಾಯ್ನ್ ಆಗ್ಬೋದು. ಅದೇ ರೀತಿ ನಿಮಗೆ ಆಂಡ್ರಾಯ್ಡ್ ಅಪ್ಲಿಕೇಶನ್ ಬಗ್ಗೆ ಇನ್ನೊಂದು ವಿಡಿಯೋ ಮಾಡಿಬಿಟ್ಟು ಆಂಡ್ರಾಯ್ಡ್ ಅಪ್ಲಿಕೇಶನ್ ನಮ್ದು ಇದೆಯಲ್ಲ Pranathi academy ಯಾವ ಥರ ಒಂದು ಡೌನ್ಲೋಡ್ ಮಾಡ್ಕೋಬೇಕು, ಅದೇ ರೀತಿ ಯಾವ ಥರ ಒಂದು ಸ್ಟೆಪ್ಸ್ ಇರುತ್ತೆ ಮತ್ತು ಯಾವ ಥರ ಒಂದು ಕ್ಲಾಸ್ನ ಅಸೆಸ್ ಮಾಡೋದು, ಯಾವ ಥರ ಒಂದು ಕ್ಲಾಸ್ನ ಡೌನ್ಲೋಡ್ ಮಾಡ್ಕೊಳ್ಳೋದು ಅನ್ನೋದನ್ನ ಬಗ್ಗೆ ನಾನು ಕಂಪ್ಲೀಟಾಗಿ ಇನ್ನೂ ಮುಂದಿನ ವಿಡಿಯೋದಲ್ಲಿ ನಿಮಗೆ ಡೀಟೇಲ್ಸ್ ಕೊಡ್ತೇನೆ. ಇದು ನೋಡೋದಾದ್ರೆ ನಿಮಗೆ ಫೀಸ್ ಸ್ಟ್ರಕ್ಚರ್ ನೋಡೋದಾದ್ರೆ ಇವಾಗ ಪ್ರೆಸೆಂಟ್ ನಾವು ಏನಂತಂದರೆ ಇದು course ನ ಲಾಂಚ್ ಮಾಡ್ತಾ ಇರೋದು ಇವಾಗೇ ಆಗಿರೋದ್ರಿಂದ ಈ course ಗೆ ಏನಂತಂದ್ರೆ ಎರಡು ಸಾವಿರದ ಇನ್ನೂರ ಇಪ್ಪತ್ತೆರಡು ರೂಪಾಯಿ ನಿಮಗೆ ಅಪ್ ಟು ಯಾವ ಡೇಟ್ವರೆಗೂ ಅಂತಂದರೆ ಇಪ್ಪತ್ತೊಂದನೇ ತಾರೀಕುವರೆಗೂ ನಿಮಗೆ ಈ course ನ ಈ ರೇಟ್ಗೆ ನಿಮಗೆ ಸಿಗುತ್ತೆ ಎರಡು ಸಾವಿರದ ಇನ್ನೂರ ಇಪ್ಪತ್ತೆರಡು ರೂಪಾಯಿ. ಇದರ ನಂತರ ನಿಮಗೆ course ಫೀಸ್ ಅಪ್ರಾಕ್ಸಿಮೇಟ್ಲಿ ಒಂದು ಮೂರು ಸಾವಿರ ರೂಪಾಯಿ ಆಗಬಹುದು ಆನ್ಲೈನು. ಅದೇ ರೀತಿ ಆಫ್ಲೈನ್ ನೋಡೋದಾದರೆ ಇದು ನಾಲ್ಕು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ ಈಗ ಪ್ರೆಸೆಂಟ್. ಎಲ್ಲಿವರೆಗೂ ಅಂತಂದರೆ ಇಪ್ಪತ್ತೊಂದನೇ ತಾರೀಕುವರೆಗೂ. ನಿಮಗೆ ಇಪ್ಪತ್ತೊಂದನೇ ತಾರೀಕು ಆದಮೇಲೆ ಇದು ಹೆಚ್ಚು ಕಡಿಮೆ ಒಂದು ಐದೂವರೆ ಸಾವಿರದಿಂದ ಆರು ಸಾವಿರ ರೂಪಾಯಿ ಆಗುತ್ತೆ ಆಫ್ಲೈನ್ ಕೋರ್ಸಸ್ಸು. ನೀವೇನಾದರೂ ಇಂಟ್ರೆಸ್ಟ್ ಇದ್ದು ಡೆಮೋ ಕ್ಲಾಸಸ್ ಬೇಕಾದ್ರೆ ಇನ್ನೂ ಒಂದೆರಡು ಕ್ಲಾಸಸ್ ಎಕ್ಸ್ಟ್ರಾ ನೋಡಿಬಿಟ್ಟು ನಿಮಗೆ ಕ್ಲಾಸಸ್ ಇಷ್ಟ ಆಯ್ತಂದ್ರೆ ತಗೊಳ್ಳಿ, ಇಲ್ಲ ಅಂತಂದರೆ ಏನು ಕ್ಲಾಸಸ್ ನೀವು ಎನ್ರೋಲ್ ಮಾಡೋದು ಬೇಡ. ಪ್ರೀ ಕ್ಲಾಸಸ್ನಲ್ಲಿ ನಿಮಗೆ ಪ್ರೀ ಮೆಟೀರಿಯಲ್ ಎಲ್ಲ ಪ್ರೀ ಮೆಟೀರಿಯಲ್ ಸಿಗುತ್ತೆ, ಆ ಪ್ರೀ ಪ್ರೀ ಮೆಟೀರಿಯಲ್ನ ಯೂಸ್ ಮಾಡ್ಕೊಳ್ಳಿ. ಅದಾದ ನಂತರ ನಿಮ್ಗೆ ಏನಾದರೂ ಟೆಸ್ಟ್ ಸೀರೀಸ್ ಅಷ್ಟೇ ಫ್ರೀಯಾಗೆ ಪ್ರೊವೈಡ್ ಮಾಡ್ತೀವಿ. ಅಂದರೆ ವೀಕೆಂಡ್ಸಲ್ಲಿ ಅಪ್ ಟು ಕ್ಲಾಸ್ ಮುಗಿಯೋವರೆಗೂ ಟೆಸ್ಟ್ ಸೀರೀಸ್ ನಿಮಗೆ ಏನಂತಂದರೆ ಫ್ರೀ ಇರುತ್ತೆ. ಆ ಕ್ಲಾಸಸ್ ಎಲ್ಲ ಮುಗಿದ್ಮೇಲೆ ನಿಮಗೆ ಎವರಿ ಪ್ರತಿ ಭಾನುವಾರ ನಿಮಗೆ ಬಂದ್ಬಿಟ್ಟು ಟೆಸ್ಟ್ ಸೀರೀಸ್ನ ಪೇಯ್ಡ್ ವರ್ಷನ್ ಇರುತ್ತೆ. ಅಂದರೆ ಒಂದು ಜಸ್ಟ್ ಒಂದು ಹಂಡ್ರೆಡ್ ರುಪೀಸ್ ಪೇ ಮಾಡಿಬಿಟ್ಟು ನಿಮಗೆ ಆಫ್ಲೈನ್ ಸೆಂಟ್ರಲ್ಲಿ ಬಂದು ಬರೆಯುವಂಥದ್ದು ಇರುತ್ತೆ. ಇಲ್ಲ ಆನ್ಲೈನ್ ತೊಗೊಳಂಗಿದ್ರೆ ಅಪ್ಲಿಕೇಶನಲ್ಲಿ ಏನೋ ಒಂದು ನಾವು ಒಂದು ಮಿನಿಮಮ್ ಫೀಸ್ ಇಟ್ಟಿರ್ತೀವಿ, ಆದಷ್ಟು ಮಿನಿಮಮ್ ಫೀಸ್ ಇಡೋದಕ್ಕೆ ಟ್ರೈ ಮಾಡ್ತೀವಿ. ಆ ಒಂದು ಮಿನಿಮಮ್ ಫೀಸ್ನ ತ ನೀವು ಪೇ ಮಾಡಿಬಿಟ್ಟು ಆನ್ಲೈನಲ್ಲೂ ಸಹ ಬರಿಬೋದಾಗಿರುತ್ತೆ ಈ ಕೋರ್ಸ್ನ. ಅದೇ ರೀತಿ ನಿಮಗೆ ಈ course ಬಗ್ಗೆ ನಿಮ್ಗೆ ಯಾವುದೇ ಒಂದು ಎಲ್ಪ್ ಬೇಕಾದರೂ, ನಿಮ್ಗೆ ಯಾವುದೇ ಒಂದು ಸಹಾಯ ಬೇಕಂದ್ರೂ, ನೀವು ಯಾವುದೇ ಟೈಮಲ್ಲಿ ಬೇಕಂದ್ರೂ ನಿಮಗೆ ಇಲ್ಲಿ ಕಾಣಿಸ್ತಿರುವಂತಹ ಒಂದು ಎರಡು ನಂಬರ್ ಕೊಟ್ಟಿದ್ದೀನಿ, ಮೊಬೈಲ್ ನಂಬರ್ ಇಲ್ಲಿ ಬಾಟಮಲ್ಲಿ ನೋಡ್ಬೋದು. ಈ ಒಂದು ಮೊಬೈಲ್ ನಂಬರ್ನ ನೀವು ಯಾವುದೇ ಸಮಯದಲ್ಲಿ ಬೇಕಾದರೂ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಗೆ ಅಕಸ್ಮಾತ್ ವಾಟ್ಸಪ್ ಗ್ರೂಪ್ ಲಿಂಕ್ ಸಿಗಲಿಲ್ಲ ಅಂದರೂ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಸಿಗಲಿಲ್ಲ ಅಂತಂದ್ರು, ಯೂಟ್ಯೂಬ್ ಲಿಂಕ್ ಸಿಗಲಿಲ್ಲ ಅಂದ್ರೂ ನೀವು ಈ ಒಂದು ಡಿಸ್ಕ್ರಿಪ್ಷನಲ್ಲಿ ಒಂದು ನಂಬರ್ ಕೊಟ್ಟಿರ್ತೀವಿ, ಅದ್ರ ಜೊತೆಗೆ ಇಲ್ಲಿ ಡಿಸ್ಪ್ಲೇ ಮೇಲೆ ಡಿಸ್ಪ್ಲೇ ಆಗ್ತಿರುವಂಥ ಒಂದು ನಂಬರ್ನು ಸಹ ನೀವು ಕಾಂಟ್ಯಾಕ್ಟ್ ಮಾಡ್ಬೋದಾಗಿರುತ್ತೆ. ಏನಾದರೂ ಫರ್ದರ್ ಡೀಟೇಲ್ಸ್ ಇದ್ದರೆ ದಯವಿಟ್ಟು ಈ ನಂಬರ್ಗೆ ಕಾಲ್ ಮಾಡಿ, ಕಾಂಟ್ಯಾಕ್ಟ್ ನಮ್ಮ ಜೊತೆ ಮಾತಾಡಿ, ಕನೆಕ್ಟ್ ಮಾಡಿ. Okay, thank you thank you for the watching this video.